ತನಿಖಾ ಆದೇಶವನ್ನು ಹೊರಡಿಸಿದಾರ ಅದನ್ನು ಮೊಟ್ಟ ಮೊದಲಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಆದರೆ ಇವತ್ತು ಈ ಹಿಂದೆ ಏನು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇದೇ ಕಾಂಗ್ರೆಸ್ ಸರ್ಕಾರ ಇವತ್ತು ಈ ತನಿಖೆಗೆ ಈ ತನಿಖೆಗೆ ಆದೇಶಿಸಿ ಏನು ಆದೇಶ ಹೊಡಿಸಿದ್ರಿ ಆ ಆದೇಶದ ತನಿಖಾ ವರದಿಯ ವರದಿ ಏನಾಯಿತು ಅನ್ನೋದು ನಮ್ಮ ಪ್ರಶ್ನೆ ಏನಂದ್ರೆ ಇವತ್ತು ಈ ರಾಜ್ಯ ಕಾಂಗ್ರೆಸ್ ಸರ್ಕಾರ ಏನಿದೆ ಈ ಹಿಂದಿನ ಬಿ ಜೆ ಪಿ ಸರ್ಕಾರ ಫಾರ್ಟಿ ಪರ್ಸೆಂಟ್ ಸರ್ಕಾರದ ಅಕ್ರಮಗಳನ್ನು ಭ್ರಷ್ಟಾಚಾರಗಳನ್ನು ಇವತ್ತು ಮುಚ್ಚು ಹಾಕುವಂಥ ಹುನ್ನಾರವನ್ನು ಈ ಕಾಂಗ್ರೆಸ್ ಸರ್ಕಾರ ನಡೆಸ್ತಾ ಇದೆ ಯಾಕಂದರೆ ಬಂಧುಗಳೇ ಈಗ ಈಗಾಗಲೇ ಈ ಸರ್ಕಾರ ಪಂಚ ಗ್ಯಾರಂಟಿಗಳ ಜೊತೆ ಆರನೇ ಗ್ಯಾರಂಟಿ ಕೂಡ ಘೋಷಣೆ ಮಾಡಿತ್ತು ಏನಂದರೆ ಸರ್ಕಾರ ಬ ಅಧಿಕಾರಕ್ಕೆ ಬಂದ ಕೂಡಲೇ ನಾವು ತೊಂಬತ್ತು ದಿನದಲ್ಲಿ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಎಲ್ಲ ವ್ಯವಹಾರಗಳನ್ನು ನಾವು ತನಿಖೆ ಮಾಡಿಸಿ ಎಲ್ರಿಗೂ ಜೈಲಿಗೆ ಹಾಕ್ತೀವಿ ಅಂತ ಹೇಳಿದ ಅಂತ ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಒಬ್ಬ ಭ್ರಷ್ಟ ಅಧಿಕಾರಿಯನ್ನ ಒಬ್ಬರು ಸಚಿವರು ಪಿ ಎಸ್ ಆಗಿ ಮಾಡ್ಕೋತಾರೆ ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರು ಮತ್ತೊಬ್ಬ ಭ್ರಷ್ಟ ಅಧಿಕಾರಿಯನ್ನ ತಮ್ಮ ಪಿ ಎಸ್ ಆಗಿ ಮಾಡ್ಕೋತಾರೆ ಅಂದ್ರೆ ಇವತ್ತು ಈ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿರುವಂಥ ಅಧಿಕಾರಿಗಳನ್ನ ತಮ್ಮ ಪಕ್ಕದಲ್ಲಿ ಕೂಡಿಸಿ ಇವತ್ತು ಆ ಭ್ರಷ್ಟಾಚಾರದ ವಿರುದ್ಧ ತನಿಖೆ ಮಾಡಿಸ್ತೀವಿ ಅಂತ ಹೇಳಿ ಇವತ್ತು ಕಲ್ಯಾಣ ಕರ್ನಾಟಕ ಜನರಿಗೆ ಏನು ಮುಗ್ಧ ಜನರಿಗೆ ನೀವು ಮೋಸ ಮಾಡ್ತಾ ಇದ್ದೀರಿ ಇದನ್ನು ತಡೆಗಟ್ಟಬೇಕು ನಿಮಗೆ ನಿಜವಾಗ್ಲೂ ಕೂಡ ಈ ಭಾಗದ ಬಗ್ಗೆ ಕಾಳಜಿ ಇದ್ರ ನೀವು ಸರ್ಕಾರಕ್ಕ ತನಿಖೆಗಾಗಿ ಬಿ ಸಿಬಿಐ ತನಿಖೆಗಾಗಿ ಶಿಫಾರಸು ಮಾಡಿ ನೋಡೋಣ ಯಾಕಂದ್ರೆ ನೀವು ಒಂದು ವೇಳೆ ಶಿಫಾರಸು ಮಾಡಿದ್ರೆ ಇವತ್ತು ಕಾಂಗ್ರೆಸ್ ಜೊತೆ ಬಿಜೆಪಿ ಜೊತೆಗೆ ಕಾಂಗ್ರೆಸ್ ರಾಜಕಾರಣಿಗಳು ಕೂಡ ಜೈಲಿಗೆ ಹೋಗ್ತಾರೆ ಈ ಉದ್ದೇಶದಿಂದ ಈ ಸರ್ಕಾರ ಈ ನಮ್ಮ ಮುಗ್ಧ ಜನರಿಗೆ ಏನು ಮೋಸ ಮಾಡ್ತಾಯಿದೆ ಆ ಮೋಸವನ್ನು ನಾವು ಇವತ್ತು ಖಂಡಿಸ್ತಾ ಇದ್ದೀವಿ ಈ ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ಈಗಾಗಲೇ ಏನು ನೀವು ತನಿಖೆಯನ್ನು ಮಾಡಿಸಿದ್ರಿ ಯಾವಾಗಂದ್ರೆ ಜೂನ್ ಹನ್ನೆರಡು ಹದಿಮೂರು ಹದಿನಾಲ್ಕನೇ ತಾರೀಕಿಗೆ ಏನು ತನಿಖಾ ತಂಡ ಒಂದು ಇಲ್ಲಿ ತನಿಖೆ ಮಾಡಿಸ್ತು ಆ ತನಿಖಾ ವರದಿ ಮೊದಲಿಗೆ ಬಹಿರಂಗಪಡಿಸಬೇಕು ಎರಡನೇದಾಗಿ ಏನದ ಇವತ್ತು ಈಗಾಗಲೇ ಏನದ ಸಿ ಬಿ ಐಗೆ ಇದನ್ನು ಶಿಫಾರಸು ಮಾಡಿ ನಿಷ್ಪಕ್ಷಪಾತವಾಗಿ ಏನದ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಯ ಎಲ್ಲ ವ್ಯವಹಾರಗಳು ಯಾವಾಗ ಎರಡು ಸಾವಿರದ ಹದಿನೆಂಟರಿಂದ ಪ್ರಸ್ತುತದವರೆಗೂ ಎಲ್ಲ ವ್ಯವಹಾರಗಳ ಬಗ್ಗೆ ನೀವು ತನಿಖೆ ಮಾಡಿಸಿ ಆವಾಗ ನಮ್ಮ ಜನರಿಗೆ ಸಾಮಾಜಿಕ ನ್ಯಾಯ ಸಿಗುತ್ತದೆ ಅಂಥೇಳಿ ಈ ಮೂಲಕ ನಾವು ಆಗ್ರಹವನ್ನು ಮಾಡ್ತಾಯಿದ್ವಿ ಈಗ ಆಲ್ರೆಡಿ ತನಿಖಾ ತಂಡ ಸರ್ ಈಗ ಈಗೇನು ಮೊನ್ನೆ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕೇನು ತನಿಖಾ ತನಿಖೆಗಾಗಿ ಆದೇಶ ಹೊರಡಿಸಿದರು ಮಾನ್ಯ ಸಿ ಎಂ ಅವರು ಇದು ವ್ಯರ್ಥ ಹಣ ಮತ್ತು ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಉಂಟು ಮಾಡುತ್ತೆ ಯಾವ ರೀತಿ ಅಂದರೆ ಈಗ ಒಬ್ಬ ತನಿಖಾ ಅಧಿಕಾರಿಗೆ ಒಂದೂವರೆ ಲಕ್ಷ ರೂಪಾಯಿ ಪ್ರತಿ ತಿಂಗಳಿಗೆ ಒಂದೂವರೆ ಲಕ್ಷ ರೂಪಾಯಿ ಸಂಬಳ ಅವರಿಗೆ ಟಿ ಎ ಡಿ ಎ ಮತ್ತು ಕಾರ್ ಅಲೈನ್ಸು ಎಲ್ಲ ವ್ಯವಸ್ಥೆಯನ್ನು ಮಾಡಬೇಕು ಅಂದರೆ ನನ್ನ ಮಟ್ಟಿಗೆ ಒಬ್ಬರಿಗೆ ಐದರಿಂದ ಹತ್ತು ಲಕ್ಷ ರೂಪಾಯಿ ಪ್ರತಿ ತಿಂಗಳಿಗೆ ಖರ್ಚಾಗುತ್ತೆ ಅವ್ರ ಜೊತೆಗೆ ಆ ತನಿಖಾ ಅಧಿಕಾರಿಗಳ ಜೊತೆಗೆ ಹಲವಾರು ಸಿಬ್ಬಂದಿಗಳು ಹಲವಾರು ವಾಹನಗಳು ಹಲವಾರು ಜನರು ಬರ್ತಾರೆ ಅವರು ಎಲ್ರಿಗೂ ಕೂಡ ಎಲ್ಲರ ಏನು ಇವತ್ತು ಸಮಯ ಮತ್ತು ಹಣ ಎಲ್ಲನೂ ಕೂಡ ದುರ್ಬಳಕೆ ಆಗುತ್ತೆ ಅಂತೇಳಿ ಇವತ್ತು ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್ ಈಗ ಏನು ತನಿಖೆಯಲ್ಲಿ ಏನು ಆದೇಶ ವಹಿಸಿದಾರಂದ್ರೆ ಮೇಜರ್ ಇರುವಂಥ ವಿಷಯಗಳು ಇವತ್ತು ಬೆಂಗಳೂರಿನ ಎಚ್ ಎಸ್ ಆರ್ ಲೇಔಟಲ್ಲಿ ಅರವತ್ತು ಕೋಟಿ ರೂಪಾಯಿನಲ್ಲಿ ಹಾಸ್ಟೆಲನ್ನು ಕಟ್ಟಿದ್ದಾರೆ ಆ ಹಾಸ್ಟೆಲ್ ಬಗ್ಗೆ ಇಲ್ಲಿವರೆಗೂ ಯಾವುದೇ ಸುಳಿವಿಲ್ಲ ಅದು ಎಲ್ಲಿ ಹೋಯಿತು ಆಮ್ಯಾಗೆ ಎಂಟುನೂರ ಅರವತ್ತೊಂದು ವಾಟರ್ ಪ್ಲ್ಯಾಂಟ್ಗಳಿಗೆ ಎರಡು ಲಕ್ಷ ರೂಪಾಯಿ ಹೆಚ್ಚಿನ ದರದಲ್ಲಿ ಸಂದಾಯ ಮಾಡಿದ್ದಾರೆ ಅಂದ್ರೆ ಒಟ್ಟಾರೆ ಹದಿನೇಳು ಕೋಟಿ ರೂಪಾಯಿ ಮಂಡಳಿಯಿಂದ ದುರ ಏನಾಗಿದೆ ಅಂದರೆ ದುರ್ಬಳಕೆಯಾಗಿದೆ ಅದರ ಬಗ್ಗೆ ಯಾಕೆ ಕಚಾರ್ ಚಕಾರ ಎತ್ತಾಯಿಲ್ಲ ಇವತ್ತು ಎಸ್ ಸಿ ಪಿ ಟಿ ಎಸ್ ಪಿ ಹಣ ಇವತ್ತು ರಿಂಗ್ ರೋಡಿನ ಸರ್ವಿಸ್ ರೋಡ್ಗಳ ರೋಡ್ಗಳಿಗಾಗಿ ದುರ್ಬಳಕೆ ಮಾಡುವಂಥ ವರದಿ ಇದೆ ಇವತ್ತು ಆಗಿನ ಏನು ಅಧ್ಯಕ್ಷರಿದ್ದರು ಅಧ್ಯಕ್ಷರ ಕೋಟಾದಡಿಯಲ್ಲಿ ಎರಡು ಕಿಲೋಮೀಟ್ರ್ ರಸ್ತೆಗೆ ಏಳು ಕೋಟಿ ರೂಪಾಯಿ ಎರಡು ಕಿಲೋಮೀಟ್ರ್ ರಸ್ತೆಗೆ ಏಳು ಕೋಟಿ ರೂಪಾಯಿ ಹೀಗೆ ಎಲ್ಲಿಂದರೆ ಬಿದ್ದಾಪುರ ಕಾಲನಿ ಏನು ಹೈ ಬ್ರಿಡ್ಜ್ ಇದೆಯಲ್ಲ ಆ ಬ್ರಿಡ್ಜಿಂದ ಒಟ್ಟಾರೆಯಾಗಿ ಹುಮ್ನಾಬಾದ್ ರಿಂಗ್ ರೋಡ್ವರೆಗೂ ಇಪ್ಪತ್ತರಿಂದ ಮೂವತ್ತು ಕೋಟಿ ರೂಪಾಯಿ ಇವತ್ತು ಖರ್ಚು ಮಾಡಿದಾರೆ ಆ ಸರ್ವಿಸ್ ರೋಡ್ ಇಲ್ಲಿವರೆಗೂ ಕಂಪ್ಲೀಟ್ ಆಗಿಲ್ಲ ಆಮೇಲೆ ಹಣ ಕೂಡ ಆಗಿದೆ ಇದು ವರದಿಯಲ್ಲಿದೆ ಆಮೇಲೆ ಸಿ ಎ ಜಿ ವರದಿಯಲ್ಲಿ ಒಂಬತ್ತು ಪಾಯಿಂಟ್ ತೊಂಬತ್ತೇಳು ಕೋಟಿ ರೂಪಾಯಿಯಷ್ಟು ಹಣವನ್ನು ಏನು ಆಗಿನ ಕಾರ್ಯದರ್ಶಿಗಳಾಗಿರುವಂಥ ಎನ್ ವಿ ಪ್ರಸಾದ್ ಅವರು ಅಲ್ಲಿ ಕಾರ್ಯದರ್ಶಿಗಳಾಗಿದ್ದರು ಆ ಸಂದರ್ಭದಲ್ಲಿ ಒಂದು ಫ್ರಾಜಿ ಫ್ರಾ ಫ್ರಾಡ್ ಕಂಪ್ನಿಗೆ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಲಿಕ್ಕೆ ಹೇಳಿ ಅವ್ರಿಗೆ ಆ ಹಣವನ್ನು ಸಂದಾಯ ಮಾಡಿದ್ದಾರೆ ದಿಲ್ಲಿ ಮೂಲದ ಕಂಪ್ನಿಗೆ ಅದರ ಬಗ್ಗೆ ಯಾಕೆ ತನಿಖೆ ಆಗಿಲ್ಲ ಅದರ ಬಗ್ಗೆ ಅವರು ಯಾಕೆ ಜೈಲಿಗೆ ಹೋಗಿಲ್ಲ ಇಲ್ಲಿವರೆಗೂ ಯಾಕೆ ಆ್ಯಕ್ಷನ್ ತೊಗೊಂಡಿಲ್ಲ ಇವೆಲ್ಲ ಹಗರಣವನ್ನು ಬೈಲಿಗೆ ಬೈಲಿಗೆ ಎಳೆದಿಲ್ಲ ಇವೆಲ್ಲವನ್ನು ಮುಚ್ಚಾಕಿದ್ದಾರೆ ಮುಚ್ಚಾಕಿ ಐದು ಲಕ್ಷನೋ ಹತ್ತು ಲಕ್ಷನೋ ಬಸ್ ಖರೀದಿಯಲ್ಲಿ ಕ್ರಮ ಆಗಿದೆ ಅಂಗನವಾಡಿಯಲ್ಲಿ ಕ್ರಮವಾಗಿದೆ ಐದು ಲಕ್ಷ ಹತ್ತು ಲಕ್ಷ ಇರುವಂಥ ಹಗರಣ ಬಗ್ಗೆ ತನಿಖೆ ಮಾಡಲಿಕ್ಕೆ ಇವ್ರು ತಯಾರಾಗಿದ್ದಾರೆ ಆ ದೊಡ್ಡ ಮಟ್ಟದ ಹಗರಣಗಳ ಬಗ್ಗೆ ಯಾಕೆ ತನಿಖೆ ಮಾಡ್ತಾ ಇಲ್ಲ ಯಾಕಂದರೆ ಅಲ್ಲಿ ದೊಡ್ಡ ದೊಡ್ಡ ಐ ಎ ಎಸ್ ಆಫೀಸರ್ಗಳು ದೊಡ್ಡ ದೊಡ್ಡ ಇಂಜಿನಿಯರ್ಗಳು ದೊಡ್ಡ ದೊಡ್ಡ ಎಮ್ ಎಲ್ ಎಗಳು ಮಿನಿಸ್ಟ್ರುಗಳ ಕೈವಾಡ ಇದೆ ಅಲ್ಲೆಲ್ಲ ಅವರೆಲ್ಲರೂ ಕೂಡ ಇವತ್ತು ಈ ಜಾಲದಲ್ಲಿ ಸಿಕ್ಕಿಬಿಡ್ತಾರೆ ಈ ತನಿಖೆಯಲ್ಲಿ ಒಂದು ವೇಳೆ ಅವರೆಲ್ಲ ಸಿಕ್ಕಿಬಿದ್ರೆ ಇವರು ಅವರು ಇವರು ಹಗರಣ ತೆಗಿತಾರೆ ಇವರು ಅವರು ಹಗರಣ ತೆಗಿತಾರೆ ಆ ಕಾರಣಕ್ಕಾಗಿ ಈ ಮುಂದಿನ ದಿನಗಳಲ್ಲಿ ಈಗ ಆಲ್ರೆಡಿ ಎರಡು ವರ್ಷ ಮುಗೀತು ಎರಡು ವರ್ಷ ತನಿಖೆಯಲ್ಲಿ ಹಾಕ್ತಾರೆ ತನಿಖೆ ಆದಮೇಲೆ ಸರ್ಕಾರ ಹಂತದಲ್ಲಿ ನಾವು ನಿರ್ಣಯ ತೊಗೋತಿರೋದು ಒಂದೆರಡು ವರ್ಷ ಒಂದು ವರ್ಷ ಹಾಕ್ತಾರೆ ಐದು ವರ್ಷವ್ರಿಗೆ ಸರ್ಕಾರ ಕಂಪ್ಲೀಟ್ ಆಗುತ್ತೆ ಅದಾದಮೇಲೆ ಮತ್ತೆ ಬಿ ಜೆ ಪಿ ಸರ್ಕಾರ ಬರುತ್ತೆ ಅವ್ರೇನದ ಎಲ್ಲ ಕ್ಲೀನ್ ಚೀಟ್ ಕೊಟ್ಟು ಬಿಡ್ತಾರೆ ಯಾಕಂದರೆ ಅವ್ರಿಗೆ ಕಳ್ಳರು ಇವ್ರಿಗೆ ಕಳ್ಳರು ನೀವು ಒಂದು ವೇಳೆ ನಿಜವಾಗ್ಲೂ ಪ್ರಾಮಾಣಿಕರ ಇದ್ದರೆ ನೀವು ಸಿ ಬಿ ಐ ತನಿಖೆ ಕೊಡಿರಿ ಯಾಕೆ ಸಿ ಬಿ ಐ ತನಿಖೆ ರೆಫರ್ ಮಾಡ್ತಾ ಇಲ್ಲ ಸಿ ಬಿ ಐ ಮೇಲೆ ನೀವು ಹೆಂಗೆ ಇದು ನಂಬಿಕೆ ಇಡ್ತೀನಿ ರೀ ಯಾರು ಸಿಬಿ ಕೆ ಗೌರ್ಮೆಂಟ್ ಕಡೆ ಸರ್ ಅದು ಇಂಡಿಪೆಂಡೆಂಟ್ ಸಂಸ್ಥೆ ಇರೋದ್ರಿಂದ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಇರೋದ್ರಿಂದ ಈ ಭಾಗದ ಏನು ಅಕ್ರಮಗಳದವ ಅಕ್ರಮದ ಬಗ್ಗೆ ತನಿಖೆ ಮಾಡ್ತಾರವ್ರು ಸಿಬಿಐದವರು ಸಿ ಬಿ ಉನ್ನತ ಮಟ್ಟದ ಅಧಿಕಾರಿಗಳ ತಂಡ ಇರುತ್ತೆ ಅವರು ಸ್ವತಂತ್ರವಾದಂಥ ಒಂದು ಸಂಸ್ಥೆ ಇದೆ ಅದು ಇಲ್ಲಿ ಲೋಕಾಯುಕ್ತ ಆಮೇಲೆ ಸಿ ಬಿ ಐ ಪೊಲೀಸು ಇದು ಈ ರೀತಿಯಾದ ಸಂಸ್ಥೆ ಅಲ್ಲ ಅದು ಸಿ ಬಿ ಐ ಸರ್ಗೆ ಅದೊಂದು ಇಲ್ಲ ಅದು ಇದು ಇದೆ ಆ ಸಂಸ್ಥೆ ಮೇಲೆ ನಮ್ಮ ದೇಶದ ಜನರ ಎಲ್ಲರ ನಂಬಿಕೆ ಇದೆ ನಮಗೂ ಕೂಡ ಆ ಸಂಸ್ಥೆ ಮೇಲೆ ನಂಬಿಕೆ ಇದೆ ಸರ್ ಸರ್ ಒಂದು ವಾರದೊಳಗಡೆ ನಾವು ಸರ್ಕಾರಕ್ಕೆ ಕಾಲಾವಕಾಶ ಕೊಟ್ಟಿದ್ದೀವಿ ನೀವು ಒಂದು ವೇಳೆ ಈ ತನಿಖೆಯನ್ನು ಸಿ ಬಿ ಐಗೆ ಒಪ್ಪಿಸ್ತಾ ನಾವು ಉಗ್ರವಾದ ಪ್ರತಿಭಟನೆ ಮಾಡೋ ಮೂಲಕ ರಾಜ್ಯಪಾಲರ ಮೊರೆ ಹೋಗ್ತೀವಿ ರಾಜ್ಯಪಾಲರ ಪಾಲರ ಮೂಲಕ ನಾವು ಕೇಂದ್ರ ಸರ್ಕಾರದ ಮನೆ ಹೋಗಿ ಈ ಸಿ ಬಿ ಐ ತನಿಖೆಗೆ ನಾವು ಒತ್ತಾಯಿಸ್ತೀವಿ ನನ್ನ ಹೆಸರು ಸೈಬಣ್ಣ ಜಮಾದಾರ್ ಐಂದ ಚಿಂತಕರ ವಿದ್ಯಕ್ಕೆ ಕಲಬುರ್ಗಿ